ಬೇಲೂರು ತಾಲೂಕು ಗೊರೂರು ಗ್ರಾಮದ 12 ದಲಿತ ಕುಟುಂಬಗಳಿಗೆ ಸವರ್ಣೀಯರು ಅನೇಕ ರೀತಿಯ ತೊಂದರೆ ನೀಡುತ್ತಿದ್ದು, ಜಿಲ್ಲಾಧಿಕಾರಿ ಸೇರಿದಂತೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸ್ಥಳೀಯ ಶಾಸಕರು ಮಧ್ಯಪ್ರವೇಶಿಸಿ ನ್ಯಾಯ ದೊರಕಿಸಿಕೊಡಬೇಕು. ಇಲ್ಲದಿದ್ದರೆ ಡಿಸಿ ಕಚೇರಿ ಎದುರು ಅನಿರ್ದಿಷ್ಟಾವಧಿ ಧರಣಿ ನಡೆಸುವುದಾಗಿ ಮಾದಿಗ ದಂಡೋರ ಮೀಸಲಾತಿ ಹೋರಾಟ ಸಮಿತಿ ಜಿಲ್ಲಾ ಉಪಾಧ್ಯಕ್ಷ ವೆಂಕಟಯ್ಯ ಎಚ್ಚರಿಸಿದ್ದಾರೆ. ಹಾಸನದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸುಮಾರು 13 ಎಕರೆ ಭೂಮಿಗಾಗಿ ಕೆಲ ಪ್ರಭಾವಿಗಳು ಗೂಂಡಾಗಳನ್ನು ಕರೆತಂದು ಸ್ಥಳೀಯ ಅಧಿಕಾರಿಗಳಿಗೂ ತೊಂದರೆ ನೀಡುತ್ತಿದ್ದಾರೆ. ದಲಿತರಾದ ಬಸವರಾಜು, ರಾಜಯ್ಯ, ಕರಿಯಯ್ಯ, ಧರ್ಮಯ್ಯ ಸೇರಿದಂತೆ 12 ಕುಟುಂಬದವರು 1960ರಿಂದ ಸದರಿ ಭೂಮಿಯಲ್ಲಿ ಅನುಭೋಗದಲ್ಲಿದ್ದು ಸಾಗುವಳಿ ಮಾಡುತ್ತಿದ್ದಾರೆ. ಇವರ ಹೆಸರಿಗೆ ಪಹಣಿ ಬರುತ್ತಿದೆ. ಆದರೆ ಕನಾಯಕನಹಳ್ಳಿ ಗ್ರಾಮದ ದಿವಂಗತ ಕೆಆರ್ ಈಶ್ವರಪ್ಪ ಎಂಬುವರ ಪತ್ನಿ ಎವಿ ವೀಣಾ ಹಾಗೂ ಅವರ ತಮ್ಮ ಮೊಗಣ್ಣಗೌಡ ಇವರು ಸರ್ಕಾರಿ ನೌಕರರಾಗಿದ್ದರೂ ಗೊರೂರು ಗ್ರಾಮದ ಸರ್ವೆ ನಂಬರ್ 16ರಲ್ಲಿ 5 ಎಕರೆ ಜಾಗ ಇದ್ದರೂ ದಲಿತರ ಜಾಗ ಎಚ್ಆರ್ಪಿ ಯೋಜನೆಯಡಿ ನಮಗೆ ಮಂಜೂರಾಗಿದೆ ಎಂದು ಗ್ರಾಂಟ್ ಸರ್ಟಿಫಿಕೇಟ್ ತಂದುಕೊಟ್ಟು ತಮ್ಮ ಹೆಸರಿಗೆ ಅಕ್ರಮವಾಗಿ ಗ್ರಾಂಟ್ ಮಾಡಿಸಿಕೊಂಡಿದ್ದಾರೆ. ಇದು 1960ರಿಂದಲೂ ಅನುಭೋಗದಲ್ಲಿರುವ ಬಿಸಿಲಯ್ಯ ಅವರ ಕುಟುಂಬದವರಿಗೆ ತಿಳಿದಿಲ್ಲ. ಈ ನಡುವೆ 2021ರಲ್ಲಿ ವೀಣಾ, ಮೊಗನ್ನಗೌಡ, ಬಿಸಿಲಯ್ಯ ಅವರ ಕುಟುಂಬದವರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ ಮಾಡಿ ರೌಡಿಗಳ ಗುಂಪು ಕಟ್ಟಿಕೊಂಡು ಹಲ್ಲೆ ಮಾಡಿದ್ದಾರೆ. ಈ ಸಂಬಂಧ ದಲಿತ ದೌರ್ಜನ್ಯ ಕೇಸ್ ದಾಖಲಾಗಿದೆ. ಅಲ್ಲಿಂದ ಸುಮ್ಮನಿದ್ದರೂ ಇದೀಗ ಮತ್ತು ಪುಡಿ ರೌಡಿಗಳ ಗುಂಪು ಕಟ್ಟಿಕೊಂಡು ದಲಿತರ ಜಮೀನನ್ನು ಬೇರೆಯವರಿಗೆ ಮಾರಾಟ ಮಾಡಲು ಹುನ್ನಾರ ನಡೆಸಿದ್ದಾರೆ ಎಂದು ದೂರಿದರು.
ಎಲ್ಲ ಇದ್ರೂ ಕೂಡ ಇವತ್ತು ಕೊಣಾಕ್ನಳ್ಳಿ ಮಗನಗೌಡ ಅನ್ನೋರು ಇವರೆಲ್ಲ ಸೇರಿ ನೋಡಿ, ಇದೆಲ್ಲ ಹಾಗೆ ಕೊಟ್ಟಿರ್ತಾರ, ಎಷ್ಟೆಲ್ಲ ಇದೆ. ಇದ್ರೂ ಕೂಡ ಈಗ 2 ವರ್ಷದಲ್ಲಿ ಒಂದ್ಸರಿ ಅಲ್ಲಿ ದಾಂಧಲೆ ಮಾಡಿ ಗಲಾಟೆ ಮಾಡಿರು ನೋಡಿ, ಪುಣ್ಯಾತ್ಮ ಗಲಾಟೆ ಮಾಡಿ ಇವ್ರ ಮೇಲೆ ಅಟ್ರಾಸಿಟಿ ಕೇಸ್ ಆಗಿದೆ, ಅಲ್ಲಿ ಕೈ ಬಿಟ್ಟಿದ್ರು. ಈಗ ಇವ್ರ ಯಥಾಸ್ಥಿತಿ ಇವರು ಆ ಜಾಗದಲ್ಲಿ ಉಳುಮೆ ಮಾಡ್ಕೊಂಡು ಜೀವನ ನಡೆಸ್ಕೊಂಡು ಹೋಗ್ತಿದ್ದಾರೆ. ಅಲ್ಲಿ ಗುಡ್ಲು ಹಾಕೊಂಡಿದ್ದಾರೆ, ದನ ಮೇಯಿಸ್ಕೊಂಡು ಎಲ್ಲಿದ್ದಾರೆ. ತಹಸೀಲ್ದಾರರು ಸ್ಪಾಟ್ಗೆ ಹೋಗಿ ಸ್ಪಾಟ್ ಮಹಜರ್ ಮಾಡಿದ್ದಾರೆ 3ನೇ ವರ್ಷದಲ್ಲಿ. DC AC ಹೋಗಿದ್ದಾರೆ. ಅಂಥದ್ದು ಇದ್ರೂ ಸಹ ಇವ್ರೇನು ಮಾಡೋದು, ಇವ್ರು ಗ್ರ್ಯಾಂಟ್ ಇದ್ದಂಗೆ ಈ ತಹಸೀಲ್ದಾರ್ನ ವಿಲೇಜ್ ಅಕೌಂಟ್ನ ಇವ್ರು ಏನು ಮಾಡೋದು, ಸೆರ್ಪ್ ಮಾಡ್ಕೊಂಡು ಇವರು ಒಂದು ಖಾತೆ ಮಾಡಿಸ್ಕೊಂಡವ್ರೆ, HRP ಮುಳುಗಡೆ ನಮಗೆ ಆಗಿದೆ ಅಂತ. HRP ಮುಳುಗಡೆ ಆದರೆ 61ನೇ ಇಸ್ವಿಯಿಂದ ಇವರಿಗೆ ರೆಕಾರ್ಡ್ಸ್ ಇದ್ದು ಇವರು 61ರಿಂದ ಎಲ್ಲ ಇವೆಲ್ಲ ಕಣ್ಮುಚ್ಚಿಗೆ ಮಾಡಿದ್ದಾರೆ. ಇವೆಲ್ಲ ಇದ್ದಿದ್ರು ಕೂಡ ಯಾಕೆ ತೊಂದರೆ ಕೊಡ್ತಾವ್ರಿ ಇವರು? ಈಗ ಮತ್ತೆ ಪುನಃ ಮೊನ್ನೆ ಹೋಗಿ ಇಡೀ ಎಲ್ಲರೂ 50-60 ಜನ, 300 ಜನ ಪೊಲೀಸ್ ಅಂತೆ, ಪೊಲೀಸೆಲ್ಲ ಹೋಗಿ ದಲಿತರನ್ನ ಎದುರ್ಸೋಕ್ಕೋಸ್ಕರ ಮಾಡ್ತಿದ್ದಾರಾ? ನಮ್ಮ ತಾಲೂಕು ಏನು ಬೇಲೂರು ತಾಲೂಕು ನಮ್ಮ ಸುರೇಶ್ MLA ಅವರು ಇದ್ದಾರ, MLA ಅವರು ದಲಿತರ ಪರ ಇರಬೇಕು, ದಲಿತರಿಗೆ ಅನ್ಯಾಯ ಆಗಿ.
ಪತ್ರಿಕಾಗೋಷ್ಠಿಯಲ್ಲಿ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಪರಮೇಶ್, ಕುಬೇರ, ಆಲೂರು ತಾಲೂಕು ಅಧ್ಯಕ್ಷ ಪುಟ್ಟರಾಜು, ಗುರುಪ್ರಸಾದ್ ಇದ್ದರು.